ದೇವರನ್ನು ನೆನೆಸ್ಕೊಳ್ಳಲ್ವಲ್ಲ ನಾವು, ಅದರಿಂದಾಗಿ ದೇವರು ಈ ರೀತಿ ಶಿಕ್ಷೆ ಕೊಟ್ಬಿಡ್ತಾರೆ. ಅದೇನು ಅಂತಾರೆ, ಶಾಪಗ್ರಸ್ತೆ ನಾನು.
ಕೊಟ್ಟೆ ಇಲ್ಲ, ಕಾಣದೆ ನಿಂತಿದೆ ಒಳ್ಳೆ ಹೊಸ್ದಾಗಿ. Thank you.
Hi, hello, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಏನಕ್ಕೆ ನಗ್ತಾ ಇದ್ದೀನಿ ಅಂದರೆ, ಇವತ್ತು ಸೋಮವಾರ ವಾರ ಮಾಡಿದ್ದೆ, ಮತ್ತು ಸ್ವಲ್ಪ ಟಯರ್ಡ್ ಆಗಿದ್ದೆ. ವಾರ ಆಯಿತು, ಮತ್ತು ಮನೆ ಕೆಲಸ ಇತ್ತು, ಮತ್ತು ಅಡುಗೆ ಮಾಡೋದು ಗೊತ್ತಲ್ಲ ಹೆಣ್ಮಕ್ಳ ಕೆಲಸ, ಸ್ವಲ್ಪ ಟಯರ್ಡ್ ಆಗಿತ್ತು. ಸರಿ, ಹಾಗೆ ಎಲ್ಲ ಕೆಲಸ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಮಲ್ಕೊಳ್ಳೋಣ ಅಂದರೆ ನಿದ್ದೆ ಮಾಡಲ್ಲ ನಾನು, ಆದರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂದ್ಬಿಟ್ಟು ಹಾಗೆ ಮಲಗಿದ್ದೆ. ನನ್ನ ಮಗ, ದೊಡ್ಡ ಮಗ, ಅಮ್ಮ ತಗೋ ಅಂತ ಸರ್ಪ್ರೈಸಾಗೆ ಪಾಲುಡ ತಂದ್ಕೊಟ್ಟಿದ್ದಾನೆ. ಪಾಲುಡ ಅಲ್ವಾ ಇದು ಹೆಸರು? ಇದು ಹೆಸರು ಹೇಳಕ್ಕೆ ಬರಲ್ಲ ನನಗೆ. ಪಾಲುಡ ಅನ್ನಕ್ಕೋಗಿ ಪಾವಗಡ ಪಾವಗಡ ಅಂದ್ಬಿಡ್ತೀನಿ. ಹಂಗೆ ತಂದ್ಕೊಟ್ಟಿದ್ದಾನೆ ನೋಡಿ. ಟಯರ್ಡ್ ಆಗಿರೋದಕ್ಕೂ ನಂಗೆ ಸುಸ್ತಾಗಿರೋದಕ್ಕೂ ಈ ಥರ ಸಿಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಒಳ್ಳೆ ಮಜಾ. ಇದು ಓಪನ್ ಮಾಡಿ ಹೇಗಿದೆ ಟೇಸ್ಟು ಅಂತ ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ಮಗನೇ, ಹೇಗೆ ಓಪನ್ ಮಾಡೋದು? ಇದೇ ಫಸ್ಟ್ ಟೈಮ್ ಈ ಥರ ಪಾರ್ಸಲ್ ಕೊಡ್ತಾರೆ ಅಂತ ನಾನು ನನ್ಗೆ ಗೊತ್ತಾಗಿತ್ತು. ನಂಗೆ ಗೊತ್ತಿರಲಿಲ್ಲ ಈ ರೀತಿ ಪಾರ್ಸಲು ಬರುತ್ತೆ ಅಂತ ಗೊತ್ತಿರಲಿಲ್ಲ.
ಫಸ್ಟ್ ಬೇಕು ಮಾಡಮ್ಮ ಫಸ್ಟು.
ಹಾಂ, ಪಾರ್ಸಲ್ ಬರುತ್ತೆ ಅಂತ ಗೊತ್ತಿರಲಿಲ್ಲ. ನಾ ಅಲ್ಲೋಗಿ ತಿನ್ನಬೇಕು ಅನ್ನೋದು ಅಷ್ಟೇ ಗೊತ್ತಿದ್ದು ನನಗೆ. ಇವಾಗ ಮಾಡಿದೆ. ಇದೇನು ಇದು?
ಕೆಳ ಕೆಳಗಿಂದ ಐತೆ, ಅಲ್ಲಿ ಅಲ್ಲಿ ಸೈಡಲ್ಲಿ.
ಓಕೆ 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 ಓಕೆ
ಹ್ಞೂ,
ಇಲ್ಲಿದೆ.
ಕೆಳಗೆ ಓಪನ್ ಮಾಡಿಲ್ಲ, ಚಲೋ ಬರುತ್ತೆ.
ಹಾಂ, ಒಂದು ನಿಮಿಷ ಕೆಳಗೆ ಇಟ್ಬಿಡ್ತೀನಿ, ಒಂದು ಚಲೋ ಬಿಟ್ರೆ ಅಲ್ವಾ?
ಅದು ಸಿರೋಪಲ್ಲಿ ಓಪನ್ ಮಾಡು.
ಓಕೆ, ಇರ.
ಹಾಕು ಕ್ಯಾಪ್ ಹಾಕು.
ಓಕೆ, ಬಂತು, ಓಪನ್ ಮಾಡಿದೆ. ಏಯ್, ಸಲೀಸಾಗಿ ಬಂತು. ಅಲ್ಲೇ ಇದು ಮಾಡಿಕೊಟ್ಟಿರ್ತಾರಲ್ಲ, ಸುಮ್ಮನೆ ಸೀಲ್ ಆಗಿರಲ್ಲ, ಸೀಲ್ ಆಗಿರಲ್ಲ.
ಅದು ಸಪ್ರೇಟ್ ಬರೋ ಸೀರಲ್ಲ, ಅದು ಸಪ್ರೇಟ್ ಹಾಕ್ತಾರೆ.
ಓಕೆ, ಸೀಲ್ ಆಗಿಲ್ಲ, ಹಾಗೆ ಸುಮ್ಮನೆ ಮೇಲೆ ಮುಚ್ಚಿ ಕೊಟ್ಟಿರ್ತಾರೆ.
ಫುಲ್
ಆ ಕೈಯೆಲ್ಲ ನಡುಗ್ತಾ ಇದೆ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಾನು ಐಸ್ ತಿನ್ನಬಾರ್ದು, ಕೋಲ್ಡು, ಏಕೆಂದರೆ ನನಗೆ ಥೈರಾಯ್ಡ್ ಇರೋದಕ್ಕೆ ಮತ್ತು ಆಪ್ರೇಷನ್ ಆಗಿರೋದಕ್ಕೆ ಕೋಲ್ಡ್ ಪದಾರ್ಥ ತಿನ್ನಬಾರ್ದು ಅಂತ ಹೇಳಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಆದರೂ ಸುಮ್ಮನೆ ಟೇಸ್ಟ್ ಆದರೂ ಮಾಡೋಣ ಅನ್ನೋ ಸಲುವಾಗಿ ಪೂರ್ತಿ ಏನು ತಿನ್ನೋಕ್ಕೋಗಲ್ಲ.
ಮಿಸ್ ಮಾಡಬೇಕು, ಮಿಸ್ ಮಾಡಬೇಕು,
ನಾನು ಚಿಕ್ಕ ಮಗನಿಗೆ ಚಿಕ್ಕ ಮಗನಿಗೆ ಕೊಟ್ಬಿಡ್ತೀನಿ, ಅವ್ನು ದೊಡ್ಡವನು ತಿಂದ. ನೋಡಿ, ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಎಲ್ಲ ಇದೆ.
ಮತ್ತೆ ಮಿಸ್ ಮಾಡಬೇಕು,
ಹಾಂ, ಓಕೆ, ನೋಡಿ ನಿಮಗೆ ಈ ರೀತಿ ತೋರಿಸ್ತೀನಿ ರೀ.
ಕಲಿಸ್ಬೇಕಲ್ಲ.
ಮಗನಿಗೆ ಹೆಲ್ಪ್ ಮಾಡೋ ಸ್ವಲ್ಪ ಕ್ಯಾಮ್ರಾಗೆ ಒಂಚೂರು ಅಂದರೆ, ಏಯ್ ನಾನು ತಂದ್ಕೊಡೋದು ಅಷ್ಟೇ, ಹೆಂಗಾರು ಮಾಡ್ಕೊ ಅಂತ ಹೇಳ್ತಾ ಇದ್ದಾನೆ. ನೋಡಿ ನೋಡಿ ಶಾವಿಗೆ ಅನ್ನಲ್ಲ, ನೋಡಿ ಒಳ್ಳೆ ಶಾವಿಗೆ ಹೆಂಗಿದೆ ಅಲ್ಲ. ಇದೇನು ಐಸಾ? ಡ್ರೈ ಫ್ರೂಟ್ಸ್ ಇರುತ್ತೆ. ಶಾವಿಗೆ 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 ನೋಡಿ ಶಾವಿಗೆ. ಮತ್ತು ಇದು ಕಾಮ್ ಕಸ್ತೂರಿ ಅಂತಾರೆ ಅನಿಸುತ್ತೆ. ಇರಿ ಅದನ್ನು ತೆಗಿತೀವಿ. ಏನು ಪಾಲುಡ ಹೆಸರು ಇದು, ಪಾಲುಡ. ನೋಡಿ ಕಾಮ್ ಕಸ್ತೂರಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ನೋಡಿ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ. ಎಲ್ಲ ಮಿಕ್ಸ್ ಆಯ್ತಲ್ಲ. ಗುಲ್ಕನ್ ಹಾಕಿರ್ತಾರೆ. ಅಪ್ಪ ನಂಗೆ ಹೇಳೋಕ್ಕೆ ಆಗ್ತಾ ಇಲ್ಲ, ನನಗೆ ಬಾಯಲ್ಲಿ ಹಂಗೆ ಹಂಗೆ ನೀರು ಬರ್ತಾ ಇದೆ. ಈ ರೀತಿ ಸಾಕಲ್ವಾ?
ಒಂದು ಮುಗಿಸ್ತಾ ಇಲ್ಲ. ಇಲ್ಲ ಕೊಡಲಿ.
ಚಲ್ಬಿಟ್ಟಿಯಾ?
ಹ್ಞೂ
ಓಕೆ ಡನ್ ಆಯಿತಾ? ಸರಿ ಹೋಯ್ತಾ?
ಎಸ್.
ಇದೇನು ಐಸ್ ಕ್ರೀಮಾ?
ಸಾವಿಗೆ
ಅಲ್ಲಲ್ಲ, ಇದು ಓ ಐಸ್ ಗಿಡ್ಡೆ ಅನಿಸುತ್ತೆ,
ಐಸ್ ಆಗ್ಬಿಟ್ಟೈತೆ, ಜಾಸ್ತಿ ಹೊತ್ತು ಇಟ್ಟಿದ್ದಲ್ಲ ನಾನು.
ಅದಕ್ಕೆ. ನನ್ನ ಮಗ ಮಿಕ್ಸ್ ಮಾಡಿಕೊಟ್ಟ ತಿನ್ನು ಅಂತ. ಇಷ್ಟು ಪೂರ್ತಿ ನಾನು ತಿನ್ನೋಕ್ಕಾಗಲ್ಲ, ಆದ್ದರಿಂದಾಗೆ ನನ್ನ ಚಿಕ್ಕ ಮಗನಿಗೆ ಒಂದು ಸ್ವಲ್ಪ ಒಂದು ಲೋಟಕ್ಕೆ ಹಾಕ್ಕೊಡ್ತೀನಿ. ಆಲೇ ವೇಟಿಂಗ್ ನನ್ನ ಚಿಕ್ಕ ಮಗ.
ಬೇಡವಾ ಅವನಿಗೆ ಮೈಂದನ್ಗೆ?
ಅವನ ಮಯಂದ್ರ ತಂತಿದ್ದ. ಓಕೆ ಇರು,
ನಾನು ಫುಲ್ ತಿನ್ನೋನು.
ಇಷ್ಟು ತಿನ್ಕೊಳ್ಳ.
ಕುಡು ಕುಡು. ಡ್ರೈ ಫ್ರೂಟ್ಸ್ ಎಲ್ಲ ನೀ ಕದ್ಬಿಟ್ಟೆ.
ಡ್ರೈ ಫ್ರೂಟ್ಸ್ ಇದೆಯಾ? ಇರಲಿ ನೋಡು.
ಹಾಕು ಹಾಕು ಹಾಕು.
ಓಕೆ, ಇಷ್ಟಾದರೂ ಬಿಡು. ನೋಡಿ ಫುಲ್ಲು ಕುಡಿಯೋಕ್ಕೆ ಆಸೆ ಇತ್ತು, ಆದರೆ ದೇವರು ನನಗಂತ ವರ ಕೊಟ್ಟಿಲ್ಲ. ಫುಲ್ಲು ತಿನ್ನಂಗೆ ತೃಪ್ತಿಯಾಗೆ ಒಂದು ಲೋಟ ಫುಲ್ಲು ಸವಿಯಂಗೆ ಆಶೀರ್ವಾದ ಮಾಡಿಲ್ಲ. ಯಾಕೆಂದರೆ ನಾನು ಡಾಕ್ಟ್ರು ಹೇಳಿದ್ದಾರೆ, ಡಾಕ್ಟ್ರ್ ಜಾಸ್ತಿ ಕೋಲ್ಡ್ ಇರೋದು ಕುಡಿಬಾರ್ದು, ಐಸ್ ಕ್ರೀಮ್ ತಿನ್ನಬಾರ್ದು, ಥೈರಾಯ್ಡ್ ಇರೋದಕ್ಕೆ ಪ್ಲಸ್ ನನಗೆ ಆಪ್ರೇಷನ್ ಆಗಿದೆಯಲ್ಲ ಅದರಿಂದಾಗಿ ಹಂಗೆ ದೇವರು ನನಗೆ ಮೋಸ ಮಾಡಿಬಿಟ್ಟ. ಏನು ಮಾಡೋದು ನೋಡಿ ಶಾವಿಗೆ. ಇವತ್ತು ಇಷ್ಟಾದರೂ ತಿನ್ಕೊಂಡ್ಬಿಡ್ತೀನಿ.
ಯಾವುದು ನ್ಯೂನ್ಯತೆ ಇಲ್ಲ, ಯಾವುದು ಎಲ್ಲ ಕರೆಕ್ಟಾಗಿದೆ ಅಂದರೆ ದೇವರನ್ನು ನೆನೆಸ್ಕೊಳ್ಳಲ್ವಲ್ಲ ನಾವು. ಅದರಿಂದಾಗಿ ದೇವರು ಈ ರೀತಿ ಶಿಕ್ಷೆ ಕೊಟ್ಬಿಡ್ತಾರೆ. ಅದೇನು ಅಂತಾರೆ, ಶಾಪಗ್ರಸ್ತೆ ನಾನು. ಇದೆಲ್ಲ ತಿನ್ನೋ ಫುಲ್ಲು ಸವಿಯೋ ಭಾಗ್ಯ ನನಗಿಲ್ಲ. ತಿನ್ಬೇಕಾದ್ರೂ ಭಯ ಆಗ್ತಾ ಇರುತ್ತೆ ನನಗೆ. ಅಯ್ಯೋ ಇಷ್ಟು ತಿನ್ ನೋಡಿ, ಇಷ್ಟು ಇಷ್ಟು ತಿಂತಾ ಇದ್ದೀನ, ಏನಾರು ಹೆಚ್ಚು ಕಮ್ಮಿ ಆದರೆ ಏನಪ್ಪ, ತಿಂದಿದ ತಕ್ಷಣ ಇದೆಲ್ಲ ಊದ್ಕೊಂಡಂಗೆ ಆಗ್ಬಿಡುತ್ತೆ ಅಂತ ಭಯ. ಇದು ಶಾವಿಗೆ ಇದೆ ನೋಡಿ, ಶಾವಿಗೆ, ಡ್ರೈ ಫ್ರೂಟ್ಸು, ಗುಲ್ಕನ್ನು, ಮತ್ತು ಇದು ಕಾಮ್ ಕಸ್ತೂರಿ ಅದು, ಮತ್ತು ಐಸ್ ಕ್ರೀಮು ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ ಅದು. ಕಾಮ್ ಕಸ್ತೂರಿ ಬೀಜ ಇದೆಯಲ್ಲ, ಅದು ಹಂಗೆ ಸಿಗ್ತಾಯಿದ್ರೆ ಸಖತ್ ಟೇಸ್ಟಿ ಇರುತ್ತೆ. ಇವತ್ತು ಟಯರ್ಡ್ ಆಗಿರೋದಕ್ಕೂ ಕೆಲಸ ಮಾಡಿ ಸುಸ್ತಾಗಿರೋದಕ್ಕೂ ನನ್ನ ನೋಡಿ ನನ್ನ ಮಗ ಈಗ ಈಗ ತಂದು ಕೊಟ್ಟಿರೋದಕ್ಕೂ ಬೆಸ್ಟ್ ಅನಿಸ್ತಾ ಇದೆ ನೋಡಿ. ಇನ್ನೂ ನನಗೆ ಕಣ್ಣಲ್ಲಿ ಇದೈತೆ, ಸುಸ್ತು ಇದೆ, ನನಗೆ ಸುಸ್ತಾಗ್ಬಿಟ್ಟಿದ್ದೀನಿ ಇವತ್ತು. ಹಾಂ, ಏನು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಗುಲ್ಕನ್ನು, ಶಾವಿಗೆ, ಕಾಮ್ ಕಸ್ತೂರಿ. ಹ್ಞೂ ಒಂದೊಂದೇ ಗೋಡಂಬಿ ಸಿಕ್ತು, ಸಖತ್ತಾಗಿದೆ. Thank you ಮಗನೇ.
ಏನು ನಿಮಗೆ ಕೊಟ್ಟೆ ಇಲ್ಲ, ಕಾಡ್ದೆ ನಿಂತಿದೆ ಒಳ್ಳೆ ಹೊಸ್ದಾಗಿ thank you thank you ಅನ್ಕೊಂಡು.
ನೋಡಿರಿ, thank you ಹೇಳಿದ್ರು ತಪ್ಪು ನನ್ನ ಮಗನಿಗೆ. ಏನು ನಾನು ಕೊಟ್ಟೇ ಇಲ್ಲ ನಿನಗೆ, thank you ಬೇರೆ ಹೇಳ್ತೀಯಾ ಅಂತ. ನೋಡಿ, ನಮ್ಮ ಚಿಕ್ಕವನಿದಾನಲ್ಲ, ವಿಡಿಯೋ ಮಾಡ್ತಾಯಿದ್ರೆ ಕೌಂಟ್ರು ಕೊಡ್ತಾನೆ ಇರ್ತಾನೆ, ಕೊಡ್ತಾನೆ ಇರ್ತಾರೆ.
ಏನಿಲ್ಲ, ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ thank you. ಬೇರೆ ಟೈಮಲ್ಲಿ ಅಂದ್ರೆ ಇಷ್ಟೇನಾ ಇಷ್ಟೇನಾ ನನಗೆ.
ಹೌದಾ ಮಗನೇ? ನೋಡಿ, ವಿಡಿಯೋ ಮಾಡಬೇಕಾದ್ರೆ ಮಾತ್ರ ನಾನು thank you ಹೇಳೋದಂತೆ. ಏನೂ ಇಲ್ಲ ಅಂದಾಗ ಇಷ್ಟೇನಾ ನನಗಿಷ್ಟೇನಾ ಕೊಡೋದು ಅಂತ ಹೇಳ್ತೀನಂತೆ. ನೋಡಿ, ಎಂಥ ಅನ್ಯಾಯ, ಎಂಥ ಅನ್ಯಾಯ. ನಿಜ ಅನ್ಕೊಂಬಿಡ್ಬೇಕು. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ, ನಾನು ತಿಂತಾ ಇರೋದನ್ನ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನೇನು ಹೇಳಿ, ಇನ್ನೇನು ಹೇಳೋಕ್ಕೆ ನನಗೆ ಬರೋದಿಲ್ಲ. ಆಯಿತು.